ಆತ್ಮೀಯರೇ, ನೀವು ನೋಡ್ತಾ ಇದ್ದೀರಾ ಇಲ್ಲಿ ಸಣ್ಣ ಪುಟಾಣಿ ಚಿರತೆ ಮರಿಗಳಿದು. ಇಲ್ಲಿ ಮೂರು ಜನ ಪ್ರಾಣಿ ಪಾಲಕರಿದ್ದಾರೆ, ಅನಿಮಲ್ ಕೀಪರ್. ಯಾರು ಮಾತಾಡ್ತಾರೆ ನೋಡೋಣ, ಪರಿಚಯ ಮಾಡ್ಕೊಡ್ತೀನಿ. ಇವ್ರ ಹೆಸರು ಶಿವು ಅಂತ, ನಿಮ್ಮ ಹೆಸರು?
ರವಿಚಂದ್ರ ಅಂತ.
ಓ, ರವಿಚಂದ್ರನ್, ಕ್ರೇಜಿ ಸ್ಟಾರ್ ರವಿಚಂದ್ರನ್.
ಈ ಲೆವೆಲಿಂದ ಅಂದರೆ ಕಣ್ಣೇ ಬಿಟ್ಟಿರಲ್ಲ ಆ ಮರಿ, ಆ ಲೆವೆಲಿಂದನೂ ಸಾಕಿ ಒಂದು ವರ್ಷ ಒಂದೂವರೆ ವರ್ಷ ಆದಮೇಲೆ ಬಿಟ್ಬಿಡ್ತೀವಿ.
ಹ್ಮ್
ನಾವು ಚಿಕ್ಕ ಮರಿಲಿ ಇದ್ದಾಗ ಹತ್ತು ಎಮ್ ಎಲ್, ಐದು ಎಮ್ ಎಲ್, ಆರು ಎಮ್ ಎಲ್ ಅಷ್ಟೇ ಕೊಡಬೇಕು.
ಹ್ಮ್ ಹ್ಮ್
ಜಾಸ್ತಿ ಮೇಲೆ ಕೊಟ್ಟರೆ ಅರಗಣೆ ಆಗಲ್ಲ, ಏನು ಮಾಡೋಕ್ಕಾಗಲ್ಲ, ರೀಸಸ್ಗೆ ಹೋಗೋಕ್ಕಾಗಲ್ಲ, ಕಕ್ಕಸ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಅದರಿಂದ ಇದಾಯ್ತದೆ. ಒಂದು ಐದು ಎಮ್ ಎಲ್ ಹತ್ತು ಎಮ್ ಎಲ್ ಅಷ್ಟೇ ಕೊಡ್ಬೇಕು ಹಾಲನ್ನ, ಅದ್ರ ಮೇಲೆ ಜಾಸ್ತಿ ಕೊಡೋಂಗಿಲ್ಲ.
ಓಕೆ.
ನೈಟ್ ಬಂದಾಗ ಹನ್ನೊಂದು ಗಂಟೆಗೆ ಒಂದು ಕಿತ ಫೀಡಿಂಗ್ ಮಾಡ್ತೀವಿ.
ಹ್ಮ್
ಆಮೇಲೆ ಒಂದೊಂದು ಅವರು ಚಿಕ್ಕ ಮರಿ ಇದ್ದರೆ ಒಂದು ಅವರ್ ಬಿಟ್ಟು ಒಂದೊಂದು ಅವರ್ ಫೀಡಿಂಗ್ ಮಾಡ್ತಾ ಇರಬೇಕು.
ಹ್ಮ್
ಸಣ್ಣ ದೊಡ್ಡವಾಯ್ತಾ ದೊಡ್ಡವಾಯ್ತಾ ಆಮೇಲೆ ಕಡಿಮೆ ಕಡಿಮೆ ಮಾಡಿಕೊಂಡು ಒಂದು ಅವರ್ ಕೊಡೋದನ್ನ ಒಂದೂವರೆ ಅವರ್ ಹಂಗೆ ಕೊಟ್ಕೊಂಡು ಫೀಡ್ನ ಬರಬೇಕು ಅಣ್ಣ.
ಓಕೆ, ಅಂದರೆ ನೀವು ಡೇ ಶಿಫ್ಟ್ ಮಾಡ್ತೀರಾ, ನೈಟ್ ಶಿಫ್ಟ್ ಕೆಲಸನ?
ಡೇ ಮಾಡ್ತೀವಿ, ನೈಟು ಮಾಡ್ತೀವಿ ಅಣ್ಣ, ಎರಡು ಶಿಫ್ಟು ಮಾಡ್ತೀವಿ.
ಓಕೆ.
ಒಂದೊಂದು ತಿಂಗಳು ಒಂದೊಂದು ಚೇಂಜ್ ಚೇಂಜ್ ಶಿಫ್ಟು.
ಹ್ಮ್ ಹ್ಮ್ ಹ್ಮ್
ಅಂದರೆ ಇದ್ರ ತಾಯಿ ಅಂದರೆ ಇದು ಮರಿ ಹಾಕುತ್ತಲ್ಲ, ಆವಾಗ ಚೆನ್ನ ಅದು ನೋಡ್ಕೊಳ್ಳೋಂಗಿದ್ರೆ ತಾಯಿ ಹತ್ರನೇ ಬಿಡ್ತಾರೆ, ಇಲ್ಲ ನೋಡ್ಕೊಳ್ಳೋಕೆ ಒಂದು ಮೂಮೆಂಟ್ ಇಲ್ಲ ಅಂದರೆ ತೊಗೊಂಬಂದು ನಾವು ಕಣ್ಣೇ ಬಿಟ್ಟಿರಲ್ಲ ಇವು, ಆ ಲೆವೆಲಿಂದ ಬಂದು ತೊಗೊಂಬಂದು ಹಾಲು ಕೊಟ್ಕೊಂಡು ಸಾಕೊಂತೀವಿ.
ಹ್ಮ್ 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 ಓಕೆ, ಇವಾಗ ಡೇ ಫೀಡಿಂಗ್ ಕೊಡೋದು ಒಂದು ರೀತಿ ಆದರೆ ನೈಟ್ ಫೀಡಿಂಗ್ ಕೊಡೋದೇ ಚಾಲೆಂಜಸ್ ಇರುತ್ತೆ ಅಲ್ವಾ?
ಹಾಂ, ಅಂದರೆ ಆ ನಿದ್ದೆಯಲ್ಲಿ ಅವು
ನಿದ್ದೆಗೆಡ್ಸ್ಕೊಬೇಕು.
ಒಂದೊಂದು ಅವರ್ ಬಿಟ್ಟು
ನಿದ್ದೆಗಣ್ಣಲ್ಲಿ ಪರ್ಚ್ತವೆ, ಅವೆಲ್ಲ ಇದು ಮಾಡ್ಕೊಂಡು ನೋಡಬೇಕು ಮೇಡಮ್.
ಹ್ಮ್
ಎಳೆ ಮರಿ ಆದರೆ ಅರ್ಧ ಅರ್ಧ ಗಂಟೆಗೆ ಎದ್ದೇಳ್ತಾ ಇರಬೇಕು.
ಎಳೆ ಮರಿ ಆದರೆ.
ಓಕೆ. ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಲ್ಲಿ ನೂರಾರು ಪ್ರಾಣಿಗಳಿದೆ, ನೂರಾರು ಪಕ್ಷಿಗಳಿದೆ. ಅದರಲ್ಲೂ ಕೂಡ ನೂರಾರು ಪುಟ್ಟ ಪುಟ್ಟ ಪ್ರಾಣಿ ಮರಿಗಳಿದೆ. ಅಂದರೆ ಚಿರತೆ ಅಂದರೆ ಚಿರತೆ ಮರಿ, ಹುಲಿ ಅಂತ ಹೇಳಿದರೆ ಹುಲಿ ಮರಿ, ಸಿಂಹ ಅಂತ ಹೇಳಿದರೆ ಸಿಂಹದ ಮರಿ. ಇವುಗಳನ್ನು ನೋಡ್ಕೊಳ್ಳೋದಕ್ಕೆ ಪ್ರಾಣಿ ಪಾಲಕರಿದ್ದಾರೆ. ನೀವೆಲ್ಲ ವಿಡಿಯೋಗಳನ್ನ ನೋಡಿರ್ತೀರ ಸಾವಿತ್ರಮ್ಮ ಅಂತ. ಆ ಥರ ನೂರಾರು ಜನ ಪ್ರಾಣಿ ಪಾಲಕರು ಇಲ್ಲಿ ತಮ್ಮ ಜೀವನವನ್ನು, ಜೀವವನ್ನು ಒತ್ತೆ ಇಟ್ಟು ಪ್ರಾಣಿಗಳನ್ನ ಕಾಪಾಡ್ಕೊ ಬಂದಿದ್ದಾರೆ. ಅವರ ಲೈಫ್ ಸ್ಟೋರಿ ಈ ವಿಡಿಯೋದಲ್ಲಿರುತ್ತೆ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದೆ ನೋಡಿ. ಯಾಕೆ ಅಂತ ಹೇಳಿದ್ರೆ ಕೆಲವೊಂದು ಎಕ್ಸ್ಪೀರಿಯನ್ಸ್ ಇದೆ. ಚಿರತೆ ಮರಿಗೆ ಊಟ ಕೊಡಬೇಕಾದ್ರೆ ಕೈ ಕಚ್ಚಿಸ್ಕೊಳ್ಳೋದುಂಟು, ನೈಟೆಲ್ಲ ನಿದ್ದೆಗಟ್ಕೊಂಡು ಅವುಗಳಿಗೆ ಹಾಲನ್ನು ಕುಡಿಸ್ತಾರೆ. ಯಾವ ರೀತಿ ಅಂದರೆ ಒಬ್ಬ ತಾಯಿ ಯಾವ ರೀತಿ ತನ್ನ ಮಗುವನ್ನು ಆರೈಕೆ ಮಾಡುತ್ತೆ ಅದೇ ರೀತಿಯಾಗಿ ಇಲ್ಲಿ ನೋಡ್ತಾ ಇರ್ಬೋದು. ಇವೆಲ್ಲ ಸಣ್ಣ ಪುಟ್ಟ ಮರಿಗಳಷ್ಟೇ. ಇದು ಎರಡು ವರ್ಷ ಆಗಿದೆ. ಅಲ್ಲಿ ಬರ್ತಾ ಇದೆ ನೋಡಿ, ನ್ಯೂ ಬಾರ್ನ್ ಚಿರತೆ ಮರಿ ಎರಡಿದೆ, ಪುಟ್ ಪುಟಾಣಿದು. ಇದನ್ನ ಯಾರು ನೋಡ್ಕೊಳ್ತಾರೆ ಏನು ಅಂತ ಹೇಳ್ಬಿಟ್ಟು ಅನಿಮಲ್ ಕೀಪರ್ನ ಕೇಳೋಣ.
ಯಾರನ್ನ ಒಬ್ರು ಮಾತ್ರ ಮುಟ್ಟಿ, ಒಬ್ರು ಒಂದು ಮಾತ್ರ ಪ್ರಾಣಿ ತೆಗೆಯ ಸಾಕು.
ಆತ್ಮೀಯರೇ, ನೀವು ನೋಡ್ತಾ ಇದ್ದೀರಾ ಇಲ್ಲಿ ಸಣ್ಣ ಪುಟಾಣಿ ಚಿರತೆ ಮರಿಗಳಿದು. ಇಲ್ಲಿ ಮೂರು ಜನ ಪ್ರಾಣಿ ಪಾಲಕರಿದ್ದಾರೆ, ಅನಿಮಲ್ ಕೀಪರ್. ಯಾರು ಮಾತಾಡ್ತಾರೆ ನೋಡೋಣ, ಪರಿಚಯ ಮಾಡ್ಕೊಡ್ತೀನಿ. ಇವ್ರ ಹೆಸರು ಶಿವು ಅಂತ, ನಿಮ್ಮ ಹೆಸರು?
ರವಿಚಂದ್ರ ಅಂತ.
ಓ, ರವಿಚಂದ್ರನ್, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಎಲ್ಲಿದ್ದಾರೆ? ಸಿನಿಮಾದಲ್ಲಿರೋ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಬೇರೆ, ಇಲ್ಲಿರೋ ಅಂಥ ಕ್ರೇಜಿ ಅನಿಮಲ್ ರವಿಚಂದ್ರನ್ ಅಂತ ಹೇಳಿದರೆ ಚಿರತೆನ ನೋಡ್ಕೊಳ್ತಾರೆ ಅಂತ ಅನಿಮಲ್ ಕೀಪರ್ ರವಿಚಂದ್ರನ್ ಅವರು. ಸ್ಮೈಲ್ ಮಾಡಿ ಬ್ರದರ್, ನಾನು ಇಷ್ಟಾರು ಮಾತಾಡಿದ್ಕೆ ಸ್ಮೈಲ್ ಮಾಡಬೇಕಲ್ವಾ ನೀವು?
ಹ್ಞೂ ಚಂದ್ರ.
ಅವರು ಅವುಗಳನ್ನ ಮುದ್ದು ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ನಿಮ್ಮ ಹೆಸರು?
ಶಿಂಷಾ, ಓ ನದಿ ಹೆಸರೇ ಇದೆ ಶಿಂಷಾ ನದಿನ ನಾವೆಲ್ಲ ಕೇಳಿರ್ತೀವಿ, ಆದ್ರೆ ಇವ್ರ ಹೆಸರು ಕೂಡ ಶಿಂಷಾ ಅಂತ. ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ನೀವು?
ನಾ ಇವಾಗ ಒಂದು ಎರಡು ವರ್ಷ ಆಯ್ತು ಮೇಡಮ್, ಎರಡು ಎರಡು ವರ್ಷ ಆಗಿದೆ ಅಷ್ಟೇ ಬಂದು.
ಎರಡು ಮುಂಚೆ?
ಮುಂಚೆ ಮಾಡೋದಕ್ಕೆ ಬೇರೆ ಕಡೆ ಮಾಡ್ತಿದ್ದು.
ಓಕೆ, ಇದೇ ಕೆಲಸ
ಹ್ಞೂ, ಇದೇ ಕೆಲಸನೇ ಡಬ್ಲ್ಯೂ ಆರ್ ಎಸ್ ಮಾಡ್ತಿದ್ದು.
ಇಲ್ಲಿದೆಯಲ್ಲ. ಹಾಂ ಹಾಂ ಹೌದಾ, ಓಕೆ. ಇದು ಎಷ್ಟು ತಿಂಗಳದ್ದು ಚಿರತೆ ಮರಿ?
ಇದು ಒಂದು ಒಂದು ಎರಡು ತಿಂಗಳಾಗಿದೆ ಮೇಡಮ್ ಅಷ್ಟೇ ಇತ್ತು.
ಎರಡು ತಿಂಗಳಾಗಿದೆಯಾ?
ಹ್ಞೂ, ಅಷ್ಟೇ.
ಮುಟ್ಬೋದಾ ಹೀಗೆ ಆರಾಮಾಗಿ?
ಮುಟ್ಟಿ ಮುಟ್ಟಿ ಏನೂ ಆಗಲ್ಲ
ಯಾಕೆ ಅಂತ ಹೇಳಿದರೆ ನಾನು ನೋಡಿ ಎಷ್ಟು ನನ್ನ ಮಗುನ ಹೆಂಗೆ ಮುದ್ದು ಮಾಡ್ತೀನಿ ಅದೇ ರೀತಿಯಾಗಿ ಚಿರತೆ ಮರಿನ ಮುದ್ದು ಮಾಡ್ತಾ ಇದ್ದೀನಿ. ಭಯ ಅಂತೂ ಆಗ್ತಾ ಇಲ್ಲ. ಯಾಕೆ ಗೊತ್ತಾ, ನನ್ನ ಪಕ್ಕ ಅನಿಮಲ್ ಕೀಪರ್ ಕ್ರೇಜಿ ರವಿಚಂದ್ರನ್ ಇದ್ದಾರೆ. ಹಾಗಾಗಿ ಯಾವ ರೀತಿ ಇದಕ್ಕೆಲ್ಲ ಫೀಡಿಂಗು ಯಾವ ಸಮಯದಲ್ಲಿ ಕೊಡ್ತೀರಾ, ಹೇಗೆ ನೀವು ನೀವು ಇದ್ರ ಜೊತೆ ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡಿದ್ದು ಹೇಗೆ ಫಸ್ಟು?
ಮೇಡಮ್. ನಾವು ನೈಟು ನಾವು ಡೇ ಬಂದಾಗ ಡೇನಲ್ಲಿ ಸಾವಿತ್ರಮ್ಮರವರೆಲ್ಲ ಹಾಲು ಕುಡ್ಸ್ಕೊತಾರೆ.
ಹ್ಞೂ
ನಾವು ನೈಟು ನೈಟು ಚೇಂಜ್ ಆಯ್ತೀವಿ. ನೈಟ್ ಬಂದಾಗ ಹನ್ನೊಂದು ಗಂಟೆಗೆ ಒಂದು ಕಿತ ಫೀಡಿಂಗ್ ಮಾಡ್ತೀವಿ.
ಹ್ಞೂ
ಆಮೇಲೆ ಒಂದೊಂದು ಅವರ್ ಚಿಕ್ಕ ಮರಿ ಇದ್ದರೆ ಒಂದು ಅವರ್ ಬಿಟ್ಟು ಒಂದೊಂದು ಅವರ್ ಫೀಡಿಂಗ್ ಮಾಡ್ತಾ ಇರಬೇಕು.
ಹ್ಞೂ
ಸಣ್ಣ ದೊಡ್ಡವಾಯ್ತಾ ದೊಡ್ಡವಾಯ್ತು ಆಮೇಲೆ ಕಡಿಮೆ ಕಡಿಮೆ ಮಾಡಿಕೊಂಡು ಒಂದು ಅವರ್ ಕೊಡೋದನ್ನ ಒಂದೂವರೆ ಅವರ್ ಹಂಗೆ ಕೊಟ್ಕೊಂಡು ಫೀಡ್ನ ಬರ್ಬೇಕು ಮೇಡಮ್.
ಓಕೆ, ಅಂದರೆ ನೀವು ಡೇ ಶಿಫ್ಟ್ ಮಾಡ್ತೀರಾ ನೈಟ್ ಶಿಫ್ಟ್ ಕೆಲಸನ?
ಡೇ ಮಾಡ್ತೀವಿ, ನೈಟು ಮಾಡ್ತೀವಿ ಮೇಡಮ್, ಎರಡು ಶಿಫ್ಟು ಮಾಡ್ತೀವಿ.
ಓಕೆ.
ಒಂದೊಂದು ತಿಂಗಳು ಒಂದೊಂದು ಚೇಂಜ್ ಚೇಂಜು ಶಿಫ್ಟು.
ಹ್ಞೂ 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 ಇವುಗಳು ಹಾಲು ಎಷ್ಟು ಕ್ವಾಂಟಿಟಿಲಿ ಕೊಡಬೇಕಾಗುತ್ತೆ?
ಹ್ಞೂ, ಹಾಗೆ ನಾವು ಚಿಕ್ಕ ಮರಿಲಿ ಇದ್ದಾಗ ಹತ್ತು ಎಮ್ ಎಲು, ಐದು ಎಮ್ ಎಲು, ಆರು ಎಮ್ ಎಲ್ ಅಷ್ಟೇ ಕೊಡಬೇಕು.
ಹ್ಞೂ ಹ್ಞೂ
ಜಾಸ್ತಿ ಮೇಲೆ ಕೊಟ್ಟರೆ ಅರಗಣೆ ಆಗಲ್ಲ, ಏನು ಮಾಡೋಕ್ಕಾಗಲ್ಲ, ರೀಸಸ್ಗೆ ಹೋಗೋಕ್ಕಾಗಲ್ಲ, ಕಕ್ಕಸ್ ಮಾಡೋಕ್ಕಾಗಲ್ಲ, ಅದರಿಂದ ಇದಾಯ್ತದೆ.
ಹ್ಞೂ ಹ್ಞೂ
ಒಂದು ಐದು ಎಮ್ ಎಲ್ ಹತ್ತು ಎಮ್ ಎಲ್ ಅಷ್ಟೇ ಕೊಡ್ಬೇಕು ಹಾಲನ್ನ, ಅದ್ರ ಮೇಲೆ ಜಾಸ್ತಿ ಕೊಡೋಂಗಿಲ್ಲ.
ಓಕೆ ಓಕೆ. ಫಸ್ಟ್ ಟೈಮು ನೀವು ಈ ಚಿರತೆ ಮರಿನ ಇಟ್ಕೊಂಡಾಗ ನಿಮ್ಗೆ ಯಾವ ರೀತಿ ಭಯ ಇತ್ತು ಫಸ್ಟು ಟೈಮ್ ಇಟ್ಕೊಂಡಾಗ?
ಏನಾಗಿಲ್ಲ ನಮ್ಗೆ ಭಯ ಏನಿಲ್ಲ ಮೇಡಮ್.
ಭಯನೇ ಇಲ್ಲ ಅಂತ ಹೇಳ್ತಾ ಇದ್ದಾರಪ್ಪ ಇವರು. ನೋಡಿ ಮುದ್ ಎಷ್ಟು ಚೆನ್ನಾಗಿ ಅವರ ಬಾಡಿ ಮೇಲೆಲ್ಲ ಯಾವ ರೀತಿ ಆಟ ಆಡ್ತಾ ಇದೆ ಅಂತ ಹೇಳಿದ್ರೆ, ನಮ್ಮನೇಲಿ ಒಂದು ಬೆಕ್ಕು ಸಾಕಿರ್ತೀವಲ್ಲ ಆ ರೀತಿಯಾಗಿ. ನೀವೆಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ನಾವೊಂದು ಐದು ವರ್ಷದಿಂದ ಮಾಡ್ತಾಯಿದ್ದೀವಿ ಮೇಡಮ್ ಕೆಲಸ.
ಓಕೆ. ಮರಿಗಳು ಹಂಗಾದ್ರೆ ಎಷ್ಟು ಮರಿಗಳನ್ನ ನೋಡಿದ್ದೀರಾ ನೀವು ಇಲ್ಲಿ ಬಂದಾಗ?
ನಾವೆಲ್ಲ ಸುಮಾರು ಮಾಡಿದ್ದೀವಿ ಮೇಡಮ್. ವರ್ಷ ವರ್ಷ ಅಂದರೆ ಒಂದು ವರ್ಷ ಒಂದೂವರೆ ವರ್ಷಕ್ಕೆಲ್ಲ ಒಂದೊಂದು ಇದಾಗುತ್ತೆ ಐತೆ.
ಹ್ಮ್ ಹ್ಮ್ ಹ್ಮ್
ಈ ಥರ ಒಂದು ಒಂದು ಒಂದೂವರೆ ವರ್ಷಕ್ಕೆಲ್ಲ ನಾವು ದೊಡ್ಡದಾದ್ಮೇಲೆ ಬಿಟ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಈ ಲೆವೆಲಿಂದ ಅಂದರೆ ಕಣ್ಣೇ ಬಿಟ್ಟಿರಲ್ಲ ಆ ಮರಿ, ಆ ಲೆವೆಲಿಂದನೂ ಸಾಕಿ ಒಂದು ವರ್ಷ ಒಂದೂವರೆ ವರ್ಷ ಆದಮೇಲೆ ಬಿಟ್ಬಿಡ್ತೀವಿ.
ಹ್ಮ್ ಮರಿಗಳಲ್ಲೂ ಕೂಡ ಕೆಲವೊಂದು ತುಂಬಾ ಮುದ್ದು ಮಾಡಿದ್ರೆ ಸಮಾಧಾನ ಆಗ್ತವೆ, ಕೆಲವೊಂದು ತುಂಬಾ ರಗಳೆ ಮಾಡ್ತವೆ. ಯಾವ ರೀತಿ ಅವುಗಳನ್ನ ಅರ್ಥ ಮಾಡ್ಕೊಳ್ತೀರಾ ನೀವು?
ಅದೇ ಮೇಡಮ್, ದಿನ ದಿನ ನೋಡ್ತಾ ಇರ್ತೀವಲ್ಲ, ಮಾತಾಡ್ಸೋದು, ಕೈ ಸ ಮೈ ಕೈ ಸವರ್ತೀವಲ್ಲ, ಸೆಟ್ ಆಗಿ ಹಂಗೆ ಸೆಟ್ ಆಗಿಬಿಡುತ್ತೆ.
ಹ್ಮ್ ಇವಾಗ ಯಾವುದೇ ಪ್ರಾಣಿನ ನಾವು ಮುಟ್ಬೇಕು ಅಂದ್ರೂ ಕೂಡ ಈ ಮರಿಗಳನ್ನ ಈ ರೀತಿಯಾಗಿ ಸಾಫ್ಟ್ ಆಗಿ ಫಸ್ಟ್ ಮಾತಾಡ್ಬೇಕು, ಮುಟ್ಬೇಕಾ?
ಸಾಫ್ಟಾಗಿ ದಿನ ಬಂದು ಮಾತಾಡ್ಸೋದು, ಮುಟ್ಟೋದು, ಸವರೋದು ಆ ಥರ ಮಾಡ್ತಾಯಿದ್ರೆ ಅವೇ ಹೊಂದ್ಕೊಬಿಡ್ತವೆ.
ಮಾತಾಡಿಸ್ತೀರಾ ಇದ್ರ ಜೊತೆ?
ಹಾಂ, ಮಾತಾಡ್ತೀವಿ ಮೇಡಮ್.
ಏನು ಏನು ಕನ್ವರ್ಸೇಷನ್ ನಾರ್ಮಲ್ ಆಗಿರುತ್ತಾ?
ಅಂದರೆ ಮಗು ತ ಮಗು ಯಾವ ಥರ ಮ ಹೆಂಗೆ ಮಾತಾಡ್ತೀವೋ ಅದೇ ಥರ.
ಮಗುಗೆ ಯಾವ ಥರ ಮಾತಾಡ್ತೀವಿ ಆ ಥರ.
ಹ್ಮ್ ಹ್ಮ್
ಏನು ಚ ಅದೇನೋ ಒಂಥರ ಇವು ನೋಡ್ತಾ ಇದ್ದರೆ ಬೇಜಾರಾಗಲ್ಲ.
ಮಗುನ ಹೆಂಗೆ ಮಾತಾಡ್ಸ್ಕೊಂಡು ಎಳೆ ಮಗುನ
ಹ್ಮ್
ಈಗ ನಾವು ನೀವು ಮಾತಾಡಿದ್ರೆ ಒಂದು ಐದು ನಿಮಿಷ ಹತ್ತು ನಿಮಿಷ ಅಂದರೆ ಬೇಜಾರಾಗುತ್ತೆ.
ಆ ಥರ.
ಹ್ಮ್
ಪ್ರಾಣಿ ಹತ್ರ ಎಷ್ಟೊತ್ತಿದ್ರೂ ಬೇಜಾರಾಗಲ್ಲ.
ಹಾಗಾದ್ರೆ ನೀವು ನನ್ನ ಜೊತೆ ಮಾತಾಡ್ತೀರಲ್ಲ, ಬೇಜಾರಾಗ್ತಾ ಇದೆ.
ಬೇಜಾರಲ್ಲ ಮೇಡಮ್, ಅದು ಸ್ವಲ್ಪ ಕಮ್ಮಿ ಆಗಿ ಇಂಟ್ರೆಸ್ಟ್ ಕಮ್ಮಿ ಇರುತ್ತೆ. ಇದ್ರ ಹತ್ರ ಏನು ಡೈಲಿ ನಾವು ಐದಾರು ವರ್ಷದಿಂದ ಕೆಲಸ ಮಾಡಿದ್ರು ಅದ್ರ ಮೇಲೆ ಏನು ಪ್ರೀತಿ ಏನು ಕಮ್ಮಿ ಆಗಲ್ಲ, ಇಂಟ್ರೆಸ್ಟ್ ಹಂಗೆ ಇರುತ್ತೆ.
ಎಷ್ಟೇ ಟೈಮು ಸ್ಪೆಂಡ್ ಮಾಡಿದ್ರೂ. ಓಕೆ. ಹಾಂ ಹಾಂ ಹಾಂ. ಅಂದರೆ ಯೂಶ್ವಲಿ ಇದನ್ನು ಚೀತದ್ದನ್ನು ಅಲ್ಲ ಚಿರತೆನೂ ನೀವು ಎಷ್ಟು ವರ್ಷದ ಗಂಟ ಈ ರೀತಿ ಮುದ್ದು ಮಾಡ್ಬೋದು?
ಅಂದರೆ ಒಂದೂವರೆ ವರ್ಷ ಒಳಗಡೆ, ಅಂದರೆ ಅದ್ರ ಮೇಲೆ ಆಗಲ್ಲ ಮೇಡಮ್, ರಾಂಗ್ ಆಗುತ್ತೆ.
ಅಷ್ಟೇ, ರಾಂಗ್ ಆಗ್ಬಿಡುತ್ತೆ.
ಹ್ಞೂ.
ಇವಾಗ ಇದು ಕಚ್ಚುತ್ತಾ?
ಇಲ್ಲ ಇಲ್ಲ, ಕಚ್ಚಲ್ಲ, ಕಚ್ಚಕ್ಕೆ ಬರಲ್ಲ.
ಕಚ್ಚಕ್ ಬರಲ್ಲ ಇದಕ್ಕೆ. ಓಕೆ.
ಅಂದರೆ ಗಾಬರಿ ಸ್ವಲ್ಪ ಇದು ಇದು ಮಾಡ್ಬೋದು ಅಷ್ಟೇ, ಕಚ್ಚಲ್ಲ ಇವು.
ಹ್ಮ್ ಹ್ಮ್
ಪರ್ಚ್ಬೋದು.
ಪರ್ಚ್ಬೋದು.
ಪರ್ಚ್ಬೋದು ಅಷ್ಟೇ.
ಹಾಂ,
ಓಕೆ. ನಿಮ್ಗೇನಾದ್ರು ಐದು ವರ್ಷ ಎಕ್ಸ್ಪಿ ಎಷ್ಟು ಐದಲ್ಲ ಐದು ವರ್ಷ ಎಕ್ಸ್ಪೀರಿಯನ್ಸಲ್ಲಿ ನೀವೇನಾದರೂ ಮಿಸ್ ಆಗಿ ಯಾವ್ದಾದ್ರು ಅನಿಮಲಿಂದ ಕಚ್ಚಿಸ್ಕೊಂಡಿದ್ದು ಫುಡ್ ಕೊಡ್ಬೇಕಾದ್ರೆ ಆ ಥರ ಏನಾದರೂ ಇದೆಯಾ?
ಐದು ಐದು ವರ್ಷ. ಇಲ್ಲ ಇಲ್ಲ ಮೇಡಮ್, ನಾವು ನಮ್ಮ ಹುಷಾರಲ್ಲಿದ್ದರೆ ಏನೂ ಆಗಲ್ಲ.
ಹ್ಮ್ ಹ್ಮ್
ಹಾಂ, ನಾವೇನು ಡೋರ್ ಹಾಕೋದು ಆಗಲಿ, ಇಲ್ಲ ಊಟ ಹಾಕೋದಾಗಲಿ, ನಮ್ಮ ಹುಷಾರಲ್ಲಿ ನಾವು ಕ್ಲೀನಾಗಿ ಮಾಡ್ತಾಯಿದ್ರೆ ಏನಾಗಲ್ಲ,
ಹ್ಮ್ ಹ್ಮ್ ಓಕೆ.
ಇದ್ರ ತಾಯಿ ಎಲ್ಲಿದೆ?
ಹುಷಾರಾಗಿರಿ. ಅಂದರೆ ಇದ್ರ ತಾಯಿ ಅಂದರೆ ಇದು ಮರಿ ಹಾಕುತ್ತಲ್ಲ, ಆವಾಗ ಶನ್ ಅದು ನೋಡ್ಕೊಳ್ಳೋಂಗಿದ್ರೆ ತಾಯಿ ಹತ್ರನೇ ಬಿಡ್ತಾರೆ, ಇಲ್ಲ ನೋಡ್ಕೊಳಕ್ಕೆ ಒಂದು ಮೂಮೆಂಟ್ ಇಲ್ಲ ಅಂದರೆ ತೊಗೊಂಬಂದು ನಾವು ಕಣ್ಣೇ ಬಿಟ್ಟಿರಲ್ಲ ಇವು.
ಹ್ಮ್ ಹ್ಮ್ ಹ್ಮ್
ಆ ಲೆವೆಲಿಂದ ಬಂದು ತೊಗೊಂಬಂದು ಹಾಲು ಕೊಟ್ಕೊಂಡು ಸಾಕೊಂತೀವಿ.
ಓಕೆ. ಇವಾಗ ಡೇ ಫೀಡಿಂಗ್ ಕೊಡೋದು ಒಂದು ರೀತಿ ಆದರೆ ನೈಟ್ ಫೀಡಿಂಗ್ ಕೊಡೋದೇ ಚಾಲೆಂಜಸ್ ಇರುತ್ತೆ ಅಲ್ವಾ? ನಿದ್ದೆಲಿ ಇಟ್ಕೊಬೇಕು.
ಹಾಂ, ಅಂದರೆ ಆ ನಿದ್ದೆಯಲ್ಲಿ ಅವು ನಿದ್ದೆಗಣ್ಣಲ್ಲಿ ಪರ್ಚ್ತವೆ, ಅವೆಲ್ಲ ಇದು ಮಾಡ್ಕೊಂಡು ನೋಡಬೇಕು ಮೇಡಮ್.
ಇನ್ನೊಂದು ಅವರ್ ಎಳೆ ಮರಿ ಆದರೆ ಅರ್ಧ ಅರ್ಧ ಗಂಟೆಗೆ ಎದ್ದೇಳ್ತಾ ಇರಬೇಕು,
ಎಳೆ ಮರಿ ಆದರೆ
ಓಕೆ. ಹ್ಞೂ. ಇವಾಗ ನಾನು
ಕಣ್ಣು ಬಿಟ್ಟಿಲ್ಲ ಅಂದರೆ.
ಮುಟ್ಟಿ ಮುಟ್ಟಿ ಮುಟ್ಟಿ.
ಮುಟ್ತೀನಿ, ಏನಾದರೂ ಆಗುತ್ತಾ?
ಇಲ್ಲ ಇಲ್ಲ ಮೇಡಮ್, ಮುಟ್ಟಿ
ಏನೂ ಇಲ್ಲ ಮೇಡಮ್,
ನಾನು ಇಟ್ಕೊಬೋದಾ ಇಲ್ಲಿ?
ಹಿಡ್ಕೊಳ್ಳಿ. ಅದು ಇದು ಇದು ಮಾಡ್ತದೆ ಅಷ್ಟೇ.
ಹಿಡ್ಕೊ. ಅದೇ ನೋಡಿ, ಈ ಥರ ಹಿಡ್ಕೋತವೆ, ಉಗುರಲ್ಲಿ ಗ್ರಿಪ್ಪಾಗಿ ಹಿಡ್ಕೊತವೆ.
ಎಲ್ಲ ಹಿಡ್ತವೆ ಅಷ್ಟೇ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.